ರೈತರ ಸಮಸ್ಯೆ ಬಗೆಹರಿಸುವಲ್ಲಿ ಸರ್ಕಾರ ಹಿಂದೇಟು ಹಾಕುತ್ತಿದೆ ಎಂದು bjp ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ರುದ್ರೇಶ್ ಆರೋಪಿಸಿದ್ದಾರೆ. ತುಮಕೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಎಂಟುನೂರು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ರೈತರ ಮೇಲೆ ಒಂದು ರೀತಿಯಾಗಿ ಸರ್ಕಾರ ದ್ವೇಷ ಸಾಧಿಸುತ್ತಿದೆ. ಬೆಂಗಳೂರಿನ ಜನರ ಕುಡಿಯುವ ನೀರಿನ ಬಗ್ಗೆ ಚಿಂತೆ ನಡೆಸುತ್ತಿದ್ದಾರೆ. ಆದರೆ ರೈತರ ಬಗ್ಗೆ ಕಳಕಳಿ ಯಾಕಿಲ್ಲ ಎಂಬ ಪ್ರಶ್ನೆ ಕಾಡುತ್ತಿದೆ ಎಂದು ಕಿಡಿಕಾರಿದರು.
ಆತ್ಮಹತ್ಯೆ ಆಗಿದೆ.
ಎಷ್ಟು ಸರ್?
ಎಂಟುನೂರು ಜನ, ಏಟ್ ಹಂಡ್ರೆಡ್ ರಾಜ್ಯದಲ್ಲಿ ಏಟ್ ಹಂಡ್ರೆಡ್ ಎಂಟುನೂರು ಜನ ಆತ್ಮಹತ್ಯೆ ಆಗಿದೆ.
ರಾಜ್ಯದಲ್ಲ?
ಜೊತೆಗೆ ಇಲ್ಲಿ ತನಕ ಸರ್ಕಾರ ಆಗಲಿ, ಸಂಬಂಧಪಟ್ಟ ಸಚಿವರಾಗಲಿ ಆ ರೈತರನ್ನ, ಆ ಕುಟುಂಬಗಳನ್ನ ಭೇಟಿ ಮಾಡಿ ಸಾಂತ್ವನ ಹೇಳ್ತಕ್ಕಂಥ ಕೂಡ ಪುರ್ಸೊತ್ತಿಲ್ಲದೆ ಇರ್ತಕ್ಕಂಥ ಸರ್ಕಾರ. ಈ ರೀತಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ರೈತರು ಒಂದ್ ಕಡೆ ಆದ್ರೆ, ಆ ಕುಟುಂಬಗಳ ಸಾಂತ್ವನ ಹೇಳದೆ ಇರ್ತಕ್ಕಂಥ ಒಂದ್ ಕಡೆ ಆದ್ರೆ, ಈ ಭೀಕರ ಬರವನ್ನು ಎದುರಿಸ್ತಾ ಅಂತರ್ಜಲ ಕುಸಿತಾ ಇದೆ, ದನಕರುಗಳಿಗೆ ಮೇವಿಲ್ಲ. ಅದೇ ರೀತಿ ತಾವು ಬೆಳೆದಿರ್ತಕ್ಕಂಥ ತೋಟಗಾರಿಕೆ ಬೆಳೆಗಳು ಅಂತರ್ಜಲ ಕುಸಿತಿರೋದಿಲ್ಲ. ಬೋರ್ವೆಲ್ಗಳು ಶೇಕಡ ಅರವತ್ತರಷ್ಟು ಬೋರ್ವೆಲ್ಗಳು ಇವತ್ತು ಬತ್ತಿ ಹೋಗ್ತಾ ಇದೆ. ಅವರ ಬೆಳೆಗಳನ್ನು ಉಳಿಸ್ಕೊಳ್ಳಿಕ್ಕೆ ಆಗದೆ ಇರ್ತಕ್ಕಂಥ ಹೀನಾಯ ಪರಿಸ್ಥಿತಿ ಅಲ್ಲಿದೆ. ಸರ್ಕಾರ ಏನು ಬ- ಬರ ಘೋಷಣೆ ಮಾಡಿದ್ರು, ಎಲ್ಲ ಇಡೀ ರಾಜ್ಯದ ಎಲ್ಲಾ ತಾಲೂಕುಗಳು ಬರ ತಾಲೂಕುಗಳಂತ ಘೋಷಣೆ ಮಾಡಿದ್ರು. ಆದ್ರೆ ಕನಿಷ್ಠ ರೈತರ ಆ, ಮೂರು ತಿಂಗಳು ಲೇಟ್ ಆಗಿ ಘೋಷಣೆ ಮಾಡಿದ್ರು. ಆಗ ಆ ಪರಿಹಾರವನ್ನ ಹಿಂದೆ bjp ಸರ್ಕಾರ ಇದ್ದಾಗ, bommai ಸರ್ಕಾರ ಇದ್ದಾಗ ಅತಿವೃಷ್ಟಿಗೆ ತೊಂದರೆ ಆದ ನಂತರ ಬೆಳೆ ಹಾನಿ ಪರಿಹಾರವನ್ನು ತಕ್ಷಣ ನಾವು ಸರ್ಕಾರ ರೈತರ ಖಾತೆಗೆ ಡಿಬಿಟಿ ಮುಖಾಂತರ ನೇರವಾಗಿ ಅವರು ವರ್ಗಾವಣೆ ಮಾಡಿದ ಸರ್ಕಾರ. ಅಂತಂದ್ರೆ ಇಂಥ ಸಂದರ್ಭದಲ್ಲಿ ಸರ್ಕಾರ ಇದಂತ ಒಂದು ಯುದ್ಧೋಪಾದಿಯಲ್ಲಿ ರೈತರ ಆ ಪ- ಆ ಇದಕ್ಕೆ ಸ್ಪಂದಿಸಬೇಕಾಗಿರ್ತಕ್ಕಂಥ ಅತ್ಯಂತ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಆದ್ರೆ ಯಾವುದೇ ರೀತಿಯಲ್ಲಿ ಈ ರೈತರ ಮೇಲೆ ಯಾಕೋ ಏನೋ ಗೊತ್ತಿಲ್ಲ, congress ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅಂತರ್ಜಲ ಕುಸಿದಿದೆ, ಕುಡಿಯಕ್ಕೆ ನೀರಿಲ್ಲ, ಬೋರ್ವೆಲ್ಗಳನ್ನ ಕೊಡಿಸ್ಲಿಕ್ಕೆ ದುಡ್ಡಿಲ್ಲ. ಮೊನ್ನೆ ಕೆಡಿಪಿ ಸಭೆಯಲ್ಲಿ ನೀವು ನೋಡಿರ್ಬೋದು, ಅನೇಕ ಜನ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಒಂದು ತಾಲೂಕು ಕೊಡ್ತೀವಿ ಅಂತ ಹೇಳಿ ಹೇಳಿದ್ರೆ, ಮತ್ತೆ ಹೊಸ ಬೋರ್ವೆಲ್ಗಳನ್ನು ತೆಗೆಯಲಿಕ್ಕೆ ಅವಕಾಶ ಇಲ್ಲ ಅಂತಾರೆ, ರೀಬೋರ್ ಮಾಡ್ಬೇಕು ಅಂತಾರೆ. ಯಾವ ರೀತಿ congress ಶಾಸಕರೇ ಅದನ್ನ ಅವ್ರನ್ನ ಒಪ್ಪುತ್ತಾರೆ? ಇಲ್ಲಿ ನೂರ ಮೂವತ್ತಾರು ಜನ ರಾಜ್ಯದಲ್ಲಿ ಶಾಸಕರು ಇರ್ತಾರೆ, congress ಶಾಸಕರು ಜನಕ್ಕೆ ಯಾವ ರೀತಿ ಉತ್ತರ ಕೊಡ್ತಾರೆ? ಆ ಎಲ್ಲಾ ತಾಲೂಕುಗಳು ಇವತ್ತು ಭೀಕರ ಬರವನ್ನು ಎದುರಿಸ್ತಾ ಇದೆ. ಆ ಜನರ ಭಾವನೆಗಳು ಇವಾಗ ಅರ್ಥ ಆಗ್ತಾ ಇಲ್ವಾ ಅಂತಕ್ಕಂಥದ್ದನ್ನ ಐವತ್ತು ಇಪ್ಪತ್ತೈದು ಲಕ್ಷದಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ? ಮುಂದೆ ಗೋಶಾಲೆಗಳು ತೆಗಿಬೇಕು. ಈ ಪಾವಟಕ್ಕೆ ಹೋಗಿದೆ ಮೊನ್ನೆ.